ಅಕ್ಕಿ ನೆನೆಸೋದು ಬೇಡ, ರುಬ್ಬೋದು ಬೇಡ, ಒಂದೇ ಒಂದು ಬಾಳೆಹಣ್ಣಿದ್ರೆ ಸಾಕು, ಬಿಸಿ ಬಿಸಿ ಕಜ್ಜಾಯ ಪಟ್ ಅಂತ ರೆಡಿ ಆಗ್ತದೆ. ನಮಸ್ತೆ friends, welcome back to my channel Archana Creativity World. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿಯನ್ನು ನೆನೆಸದೆ ರುಬ್ಬದೆ ಬಾಳೆಹಣ್ಣನ್ನು ಬಳಸ್ಕೊಂಡು ದಿಢೀರಾಗಿ ಕಜ್ಜಾಯವನ್ನು ಹೇಗೆ ಮಾಡೋದು ಅಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಇದು ಒಂದು ಇನ್ಸ್ಟಂಟ್ ಕಜ್ಜಾಯ ರೆಸಿಪಿ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಕಜ್ಜಾಯ ಮಾಡುವವರು ಕೂಡ ಪರ್ಫೆಕ್ಟಾಗಿ ತುಂಬ ಸುಲಭವಾಗಿ ನಾನು ಹೇಳೋ ವಿಧಾನದಲ್ಲಿ ಕಜ್ಜಾಯವನ್ನು ಮಾಡ್ಕೊಳ್ಬೋದು. ಬನ್ನಿ ಹಾಗಿದ್ರೆ ರೆಸಿಪಿಯನ್ನು ನೋಡ್ಕೊಂಡು ಬರೋಣ. ನಾನಿಲ್ಲಿ ಮೊದಲಿಗೆ 1 ಕಪ್ಪಾಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಈಗ ಇದಕ್ಕೆ ಸ್ವಲ್ಪ ನೀರನ್ನು ಚುಮಕಿಸ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದು ಅಂದರೆ ಅಕ್ಕಿ ಹಿಟ್ಟಿಗೆ ಒಮ್ಮೆಗೆ ನೀರು ಹಾಕೊಂಡು ಹಿಟ್ಟನ್ನು ಕಲಸ್ಕೊಳ್ಳೋದು ಅಲ್ಲ, ಹಿಟ್ಟಿಗೆ 2ರಿಂದ 3 ಸ್ಪೂನ್ ಆಗುವಷ್ಟು ಮಾತ್ರ ನೀರನ್ನು ಚುಮಕಿಸ್ಕೊಳ್ಬೇಕು ಅಷ್ಟೇ. ಈ ಅಕ್ಕಿ ಹಿಟ್ಟಿಗೆ ಎಷ್ಟು ನೀರು ಹಾಕೊಳ್ಬೇಕು ಅಂತಂದರೆ ನಾವು ಹಿಟ್ಟನ್ನು ಮುಷ್ಟಿ ಕಟ್ಟುವಾಗ ಅದು ಈ ರೀತಿ ಉಂಡೆ ರೀತಿ ಬರಬೇಕು, ಅಷ್ಟು ನೀರು ಹಾಕೊಂಡ್ರೆ ಸಾಕು, ಜಾಸ್ತಿ ನೀರು ಹಾಕೊಳ್ಳಿಕ್ಕಿಲ್ಲ. ಒಂದು ಹತ್ರ ಹತ್ರ ನನಗೆ ಇದರಲ್ಲಿ ಒಂದು ಕಾಲು ಕಪ್ಪಿಗಿಂತಲೂ ಸ್ವಲ್ಪ ಕಮ್ಮಿನ ನೀರನ್ನು ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೇನೆ ಇದಕ್ಕೆ. ನಾವಿಲ್ಲಿ ಕಜ್ಜಾಯ ಮಾಡಲಿಕ್ಕೆ ರೆಡಿಮೇಡ್ ಅಕ್ಕಿ ಹಿಟ್ಟನ್ನು ತಗೊಂಡಿರೋದಲ್ವಾ, ಈ ರೆಡಿಮೇಡ್ ಅಕ್ಕಿ ಹಿಟ್ಟು ಡ್ರೈ ಆಗಿರ್ತದೆ. ನಮಗೆ ಕಜ್ಜಾಯ ಮಾಡಲಿಕ್ಕೆ ಅಕ್ಕಿ ಹಿಟ್ಟಿನಲ್ಲಿ ಸ್ವಲ್ಪ ತೇವಾಂಶ ಇರಬೇಕು. ಹಾಗಾಗಿ ನಾವು ಈ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರನ್ನು ಹಾಕೊಂಡು ಅದರಲ್ಲಿ ತೇವಾಂಶ ಇರುವ ಹಾಗೆ ನೋಡ್ಕೊಳ್ಬೇಕು ಅಷ್ಟೇ. ನಂತರ ಈ ಅಕ್ಕಿ ಹಿಟ್ಟನ್ನು ಒಂದು ಜಾಲರಿಯಲ್ಲಿ ಹಾಕಿ ಗಾಳಿಸ್ಕೊಳ್ಬೇಕು. ನಾವು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರನ್ನು ಹಾಕಿರೋದ್ರಿಂದ ಅದು ಉಂಡೆ ಉಂಡೆ ರೀತಿ ಆಗಿರ್ತದೆ. ಆ ಉಂಡೆನೆಲ್ಲ ತೆಗೆದುಕೊಳ್ಬೇಕಲ್ವ, ಹಾಗಾಗಿ ಈ ರೀತಿ ಜಾಲರಿಯಲ್ಲಿ ಹಾಕಿ ನಾವು ಕೈಯಲ್ಲೇ ಸ್ವಲ್ಪ ಆ ಉಂಡೆಗಳನ್ನೆಲ್ಲ ಒಡ್ಕೊಂಡ್ರೆ ಈ ರೀತಿ ಪುಡಿ ಪುಡಿಯಾಗಿರುವ ಅಕ್ಕಿ ಹಿಟ್ಟು ರೆಡಿಯಾಗಿರ್ತದೆ ನಮಗೆ. ನಂತರ ಈ ಅಕ್ಕಿ ಹಿಟ್ಟನ್ನು ಕೈಯಲ್ಲೇ ಈ ರೀತಿ ಸ್ವಲ್ಪ ಒತ್ಕೊಳ್ಬೇಕು. ಆಗ ನಮಗೆ ಅಕ್ಕಿ ಹಿಟ್ಟಿನಲ್ಲಿರುವ ತೇವಾಂಶ ಆರಿ ಹೋಗಿ ಅಕ್ಕಿ ಹಿಟ್ಟು ಡ್ರೈ ಆಗೋದಿಲ್ಲ. ಇಷ್ಟಾದ ನಂತರ ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನಂತರ ಒಂದು ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗೆದು ಅದನ್ನು ಮಿಕ್ಸಿ ಜಾರಿಗೆ ಹಾಕೊಂಡು ನುಣ್ಣಗೆ ಪೇಸ್ಟ್ ರೀತಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಕಜ್ಜಾಯ ಮಾಡಲಿಕ್ಕೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿರೋದಲ್ವಾ, ಹಾಗಾಗಿ ಒಂದು ಬಾಳೆಹಣ್ಣು ಸಾಕಾಗ್ತದೆ. ನೀವು ಒಂದು ವೇಳೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಂದರೆ 2 ಕಪ್ ಆಗುವಷ್ಟು ಅಥವಾ 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ತೀರಿ ಹೇಳಿದರೆ 2ರಿಂದ 3 ಬಾಳೆಹಣ್ಣನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇನ್ನು ಕಜ್ಜಾಯದ ಪಾಕವನ್ನು ಹೇಗೆ ಪರ್ಫೆಕ್ಟಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ನಾನಿಲ್ಲಿ ಬೆಲ್ಲದ ಪಾಕ ಮಾಡಲಿಕ್ಕೆ 1 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕೊಂಡಿದ್ದೇನೆ. ಇದಕ್ಕೆ 1/4 ಕಪ್ ಆಗುವಷ್ಟು ನೀರನ್ನು ಹಾಕೊಂಡು ಬೆಲ್ಲವನ್ನು ಕರಗಿಸ್ಕೊಳ್ಬೇಕು. 1 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕೊಂಡ್ರೆ ಸಿಹಿ ಕರೆಕ್ಟಾಗಿ ಬರ್ತದೆ. ಈ ಬೆಲ್ಲದಲ್ಲಿ ಕಸ ಏನಾದರೂ ಇದ್ದರೆ ಬೆಲ್ಲ ಕರಗಿದ ನಂತರ ಅದನ್ನು ಒಮ್ಮೆ ಶೋಧಿಸ್ಕೊಂಡು ನಂತರ ಪಾಕವನ್ನು ರೆಡಿ ಮಾಡ್ಕೊಳ್ಳಿ. ನಾನು ತಗೊಂಡಿರೋ ಬೆಲ್ಲ ಸ್ವಲ್ಪ ಕ್ಲೀನಾಗಿಯೇ ಇತ್ತು, ಹಾಗಾಗಿ ನಾನು ಶೋಧಿಸ್ಕೊಳ್ಳಿಕ್ಕೆಲ್ಲ ಹೋಗಲಿಲ್ಲ, ಹಾಗೆಯೇ ಡೈರೆಕ್ಟಾಗಿ ಪಾಕವನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಮ್ಮೆ ಬೆಲ್ಲ ಎಲ್ಲ ಕರಗಿ ಈ ರೀತಿ ಕುದಿ ಬಂದ ನಂತರ, ಅಂದರೆ ಬೆಲ್ಲದಲ್ಲಿ ನೊರೆ ಎಲ್ಲ ಬಂದ ನಂತರ ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರನ್ನು ಹಾಕೊಂಡು ಬೆಲ್ಲ ಪಾಕ ಆಗಿದೆಯಾ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇದಿನ್ನೂ ಆಗಲಿಲ್ಲ. ಹೇಗೆ ಗೊತ್ತಾಗ್ತದೆ ಅಂತಂದರೆ ನಾವು ಬೆಲ್ಲವನ್ನು ನೀರಿಗೆ ಹಾಕಿದಾಗ ಅದು ಜೆಲ್ಲಿ ರೀತಿಯಾಗಿ ಕೈಯಿಂದ ನಮ್ಗೆ ಅದನ್ನು ತೆಗಿಲಿಕ್ಕೆ ಬರಬೇಕು. ಆ ರೀತಿ ಆದರೆ ಬೆಲ್ಲದ ಪಾಕ ಆಗಿದೆ ಅಂತೇಳಿ ಅರ್ಥ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನೀಗ ಇಲ್ಲಿ ಬೆಲ್ಲವನ್ನು ಸ್ವಲ್ಪ ನೀರಿಗೆ ಹಾಕೊಂಡಿದ್ದೇನೆ. ನೋಡಿ, ಈ ರೀತಿ ನಮಗೆ ಕೈಯಲ್ಲಿ ತೆಗಿಲಿಕ್ಕೆ ಬರಬೇಕು ಬೆಲ್ಲದ ಪಾಕ. ಈ ರೀತಿ ಆದರೆ ನಮಗೆ ಬೆಲ್ಲದ ಪಾಕ ರೆಡಿಯಾಗಿದೆ ಅಂತೇಳಿ ಅರ್ಥ.
ಸೊ ನಿಮಗೆ ಕಜ್ಜಾಯಕ್ಕೆ ಪಾಕ ಪರ್ಫೆಕ್ಟಾಗಿ ಬರಬೇಕು ಅಂತಂದರೆ ಆಗಾಗ ನೀರಿಗೆ ಬೆಲ್ಲವನ್ನು ಹಾಕೊಂಡು ಚೆಕ್ ಮಾಡ್ಕೊಳ್ತಾ ಇರಿ. ಆಗ ನಿಮಗೆ ಬೆಲ್ಲದ ಪಾಕ ಗಟ್ಟಿಯಾಗಿ ಕಜ್ಜಾಯ ಹಾಳಾಗೋದಿಲ್ಲ. ಈಗ ಕಜ್ಜಾಯಕ್ಕೆ ಪಾಕ ರೆಡಿಯಾಗಿದೆ. ಈ ಟೈಮಲ್ಲಿ ನಾವು ಆವಾಗಲೇ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಬಾಳೆಹಣ್ಣು, ಅದನ್ನು ಹಾಕೊಳ್ಬೇಕು. ಹಾಗೆಯೇ 1ರಿಂದ 2 ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಕೂಡ ಹಾಕೊಳ್ಬೇಕು. ನಾನಿಲ್ಲೀಗ ಗ್ಯಾಸನ್ನು ಆಫ್ ಮಾಡ್ಕೊಂಡು ಇದನ್ನು ಹಾಕೊಳ್ತಾ ಇದ್ದೇನೆ. ಗ್ಯಾಸ್ ಆನ್ ಇಟ್ಕೊಂಡು ನೀವು ಇದೆಲ್ಲ ಹಾಕೊಳ್ತೇನೆ ಅಂತ ಹೇಳಿದರೆ ಪಾಕ ಗಟ್ಟಿಯಾಗಿ ಬಿಡ್ತದೆ. ಹಾಗಾಗಿ ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡಿ. ಈಗ ಇದೆಲ್ಲವನ್ನು ಕೂಡ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಕೂಡ ಒಮ್ಮೆ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಆವಾಗಲೇ ರೆಡಿ ಮಾಡ್ಕೊಂಡಿರುವ ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪನೂ ಗಂಟಿಲ್ಲದ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಈ ರೀತಿ ನಾವು ಕಜ್ಜಾಯಕ್ಕೆ ಪಾಕ ಮಾಡುವ ಟೈಮಲ್ಲಿಯೇ 1 ಅಥವಾ 2 ಬಾಳೆಹಣ್ಣನ್ನು ನಾವು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿ ಪಾಕಕ್ಕೆ ಹಾಕ್ಕೊಂಡು ನಂತರ ಅಕ್ಕಿ ಹಿಟ್ಟನ್ನು ಕಲಸ್ಕೊಳ್ಳೋದ್ರಿಂದ ಕಜ್ಜಾಯ ತುಂಬ ಸಾಫ್ಟಾಗಿ ಬರ್ತದೆ. ಕೆಲವೊಮ್ಮೆ ಬೆಲ್ಲದ ಪಾಕ ಮಾಡುವಾಗ ಪಾಕ ಸರಿಯಾಗಿ ಬರದೆ ಸ್ವಲ್ಪ ಗಟ್ಟಿಯಾಯಿತು ಅಂತ ಹೇಳಿದರೆ ಕೂಡ ಈ ರೀತಿ ನಾವು ಬಾಳೆಹಣ್ಣನ್ನು ಹಾಕೊಳ್ಳೋದ್ರಿಂದ ಕಜ್ಜಾಯ ಹಾಳಾಗುವ ಚಾನ್ಸೇ ಇರೋದಿಲ್ಲ. ಕಜ್ಜಾಯ ತುಂಬ ಸಾಫ್ಟಾಗಿಯೇ ಬರ್ತದೆ. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೊಂಡ ನಂತರ ಗ್ಯಾಸನ್ನು ಆನ್ ಮಾಡಿ ಗ್ಯಾಸ್ ಉರಿಯನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈಗ ಇದು ತಳೆ ಬಿಟ್ಕೊಂಡು ಬರ್ತಾ ಇದೆ. ಇಷ್ಟಾಗಿದ್ರೆ ಪಾಕ ರೆಡಿಯಾಗಿದೆ, ಕಜ್ಜಾಯಕ್ಕೆ ಹಿಟ್ಟು ರೆಡಿಯಾಗಿದೆ ಅಂತೇಳಿ ಅರ್ಥ. ಈ ಟೈಮಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನೊಂದು ಸ್ಟೀಲ್ ಡಬ್ಬಕ್ಕೆ ಹಾಕೊಳ್ತಾ ಇದ್ದೇನೆ. ಈಗ ನಿಮಗೆ ಟೈಮ್ ಇದೆ ಅಂತ ಹೇಳಿದರೆ ಈ ಕಜ್ಜಾಯದ ಹಿಟ್ಟನ್ನು 24 ಗಂಟೆ ಅಂದರೆ ಒಂದು ದಿನ ಹಾಗೇನೆ ಬಿಡ್ಬೋದು. ಹೊರಗಡೆ ನೀವು ಇಟ್ಕೊಳ್ಬೋದು, ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು ಅಂತೇಳಿ ಇಲ್ಲ. ಒಂದು ವೇಳೆ ನಿಮಗೆ ಟೈಮ್ ಇಲ್ಲ, ನಿಮಗೆ ಕೂಡಲೇ ಕೂಡಲೇ ಕಜ್ಜಾಯ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಈ ಕಜ್ಜಾಯದ ಹಿಟ್ಟು ಪೂರ್ತಿ ತಣ್ಣಗಾಗುವವರೆಗೆ ಕಾಯಬೇಕು ಅಷ್ಟೇ. ಹಿಟ್ಟು ಒಮ್ಮೆ ತಣ್ಣಗಾದ ನಂತರ ನೀವು ಹಿಟ್ಟನ್ನು ತಟ್ಕೊಂಡು ಕಜ್ಜಾಯವನ್ನು ಮಾಡ್ಕೊಳ್ಬೋದು. ನನಗೆ ಇಲ್ಲಿ ಈ ಹಿಟ್ಟಿಗೆ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸವರ್ಕೊಂಡಿದ್ದೇನೆ. ಈ ತುಪ್ಪವನ್ನು ಹಾಕೊಳ್ಳೋದ್ರಿಂದ ಹಿಟ್ಟು ಗಟ್ಟಿಯಾಗುವುದಿಲ್ಲ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ನಾನಿದು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡ್ತೇನೆ. ನಾನು ಇದನ್ನೇನು 24 ಗಂಟೆ ಹಾಗೇನೆ ಬಿಡುವುದಿಲ್ಲ, ಕೂಡಲೇ ಕೂಡಲೇ ಮಾಡ್ಕೊಳ್ತಾ ಇದ್ದೇನೆ ಕಜ್ಜಾಯವನ್ನು. ನಾನು ಈ ಹಿಟ್ಟನ್ನು 1 ಗಂಟೆ ಹಾಗೇನೆ ಬಿಟ್ಟಿದ್ದೆ ಅಷ್ಟೇ. 1 ಗಂಟೆ ನಂತರ ನನಗಿದನ್ನು ಕಲಸ್ಕೊಳ್ತಾ ಇದ್ದೇನೆ. ಹಿಟ್ಟಿನ ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿಯೇ ಬಂದಿದೆ, ಅಂದರೆ ಉಂಡೆ ಕಟ್ಟುವ ಹದಕ್ಕೆ ಬಂದಿದೆ ಇದೀಗ. ಈ ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಂಡ ನಂತರ ನಿಮಗೆ ಕಜ್ಜಾಯ ಯಾವ ಸೈಜಲ್ಲಿ ಬೇಕು ಆ ಸೈಜ್ನ ಉಂಡೆಯನ್ನು ಮಾಡ್ಕೊಳ್ಳೋದು ಅಷ್ಟೇ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕರೆಕ್ಟಾಗಿ ಉಂಡೆ ಕಟ್ಕೊಳ್ಳಿಕ್ಕೆ ಬರ್ತಾ ಇದೆ ಅಂತೇಳಿ. ಸ್ವಲ್ಪನೂ ಕೈಗೆ ಕೂಡ ಅಂಟ್ಕೊಳ್ತಾ ಇಲ್ಲ ಇದು. ಇದೇ ರೀತಿ ಎಲ್ಲ ಉಂಡೆಗಳನ್ನು ಕೂಡ ಒಮ್ಮೆನೇ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಆಮೇಲೆ ನಮಗೆ ಕಜ್ಜಾಯ ತಟ್ಟಲಿಕ್ಕೆ ಈಸಿ ಆಗ್ತದೆ. ನಂತರ ಈ ರೀತಿ ಒಂದು ಒಬ್ಬಟ್ಟು ಶೀಟು ಅಥವಾ ಯಾವುದಾದ್ರೂ ಪ್ಲಾಸ್ಟಿಕ್ ಹಾಳೆಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಈ ರೆಡಿ ಮಾಡಿಟ್ಟಿರುವ ಉಂಡೆಯನ್ನು ಒಂದೊಂದಾಗಿ ಇಟ್ಕೊಂಡು ಕೈಯಲ್ಲೇ ನೀಟಾಗಿ ಸ್ವಲ್ಪ ದಪ್ಪನಾಗಿಯೇ ಪ್ರೆಸ್ ಮಾಡ್ಕೊಳ್ಳಿ. ಈ ರೀತಿ ಈಸಿಯಾಗಿ ನೀವು ಕೈಯಲ್ಲೇ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ಕೈಯಲ್ಲಿ ಮಾಡಲಿಕ್ಕೆ ಬರಲಿಲ್ಲ ಅಂತಂದರೆ ಯಾವುದಾದ್ರೂ ಫ್ಲ್ಯಾಟ್ ಆಗಿರುವ ಪ್ಲೇಟನ್ನು ಇದರ ಮೇಲೆ ಇಟ್ಕೊಂಡು ಒತ್ಕೊಂಡ್ರೆ ಕೂಡ ಆಗ್ತದೆ. ಈ ಟೈಮಲ್ಲಿ ಬೇಕಿದ್ರೆ ಮೇಲ್ಗಡೆ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕೊಂಡು ನೀವು ಕಜ್ಜಾಯವನ್ನು ತಟ್ಕೊಳ್ಬೋದು. ಆಗ ನಮಗೆ ಕಜ್ಜಾಯ ನೋಡಲಿಕ್ಕೆ ಕೂಡ ಚೆನ್ನಾಗಿ ಕಾಣ್ತದೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದೊಂದೇ ರೆಡಿ ಮಾಡ್ಕೊಂಡಿರುವ ಕಜ್ಜಾಯವನ್ನು ಎಣ್ಣೆಯಲ್ಲಿ ಹಾಕೊಂಡು ಕರೆದುಕೊಂಡ್ರೆ ಆಯಿತು.
ಗ್ಯಾಸ್ ಉರಿಯನ್ನು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕಜ್ಜಾಯವನ್ನು ಕರೆದುಕೊಂಡ್ರೆ ಕಜ್ಜಾಯ ಕಪ್ಪಾಗಿ ಬಿಡ್ತದೆ. ನೋಡಿ, ಈ ರೀತಿ ಎಣ್ಣೆಯಲ್ಲಿರೋ ನೊರೆಯೆಲ್ಲ ಹೋದ ನಂತರ ಕಜ್ಜಾಯ ಆಗಿದೆ ಅಂತೇಳಿ ಅರ್ಥ. ಈ ಟೈಮಲ್ಲಿ ಕಜ್ಜಾಯವನ್ನು ಹೊರಗೆ ತೆಗೆದುಕೊಂಡು ಈ ರೀತಿ ಮ್ಯಾಶರ್ ಬರ್ತದಲ್ವಾ, ಅದರಿಂದ ಕಜ್ಜಾಯದಲ್ಲಿರುವ ಎಕ್ಸ್ಟ್ರಾ ಎಣ್ಣೆನೆಲ್ಲ ತೆಗೆದುಕೊಳ್ಬೇಕು. ಇದೇ ರೀತಿ ಎಲ್ಲ ಕಜ್ಜಾಯಗಳನ್ನು ಕೂಡ ಕರೆದುಕೊಂಡ್ರೆ ಆಯಿತು. ನಾನಿವತ್ತು ವಿಡಿಯೋದಲ್ಲಿ ಹೇಳಿರುವ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿದರೆ ಕಜ್ಜಾಯ ಸ್ವಲ್ಪ ಕೂಡ ಹಾಳಾಗುವ ಚಾನ್ಸೇ ಇರುವುದಿಲ್ಲ. ಫಸ್ಟ್ ಟೈಮ್ ಕಜ್ಜಾಯ ಮಾಡುವವರು ಕೂಡ ಪರ್ಫೆಕ್ಟಾಗಿ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವಾ ಕಜ್ಜಾಯ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ. ಹೊರಗೆ ಎಷ್ಟು ಕ್ರಿಸ್ಪಿಯಾಗಿದೆ ಅಷ್ಟೇ ಒಳಗೆ ಸಾಫ್ಟಾಗಿ ಬಂದಿದೆ ಕಜ್ಜಾಯ. ಸಾಮಾನ್ಯವಾಗಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಕಜ್ಜಾಯ ಮಾಡೋದು ಅಂತ ಹೇಳಿದರೆ ಅಕ್ಕಿ ಹಿಟ್ಟನ್ನು 2 ದಿನ ನೆನೆಸಿ ಅದನ್ನು ಗಾಳಿಯಲ್ಲಿ ಆರಲಿಕ್ಕೆ ಬಿಟ್ಟು ನಂತರ ಮಿಕ್ಸಿಯಲ್ಲಿ ಪೌಡರ್ ಮಾಡಿ ಜರಡಿ ಹಿಡಿದು ನಂತರ ಬೆಲ್ಲದ ಪಾಕ ಮಾಡಿ ನಂತರ ಕಜ್ಜಾಯದ ಹಿಟ್ಟನ್ನು 24 ಗಂಟೆ ಹಾಗೆಯೇ ನೆನೆಲಿಕ್ಕೆ ಬಿಟ್ಟು ನಂತರ ಕಜ್ಜಾಯವನ್ನು ಮಾಡ್ತಾರೆ. ಆದರೆ ಇವತ್ತು ನಾನು ಅಕ್ಕಿಯನ್ನು ನೆನೆಸದೆ ರುಬ್ಬದೆ ರೆಡಿಮೇಡ್ ಅಕ್ಕಿ ಹಿಟ್ಟಿಂದ ಕಜ್ಜಾಯವನ್ನು ಮಾಡಿದ್ದೇನೆ. ಇದು ನಾವು ಅಕ್ಕಿ ಹಿಟ್ಟಿಂದ ಮಾಡಿದ ಕಜ್ಜಾಯ ಅಂತೇಳಿ ಸ್ವಲ್ಪನೂ ಗೊತ್ತಾಗೋದಿಲ್ಲ. ಸಾಂಪ್ರದಾಯಿಕವಾಗಿ ನಾವು ಯಾವ ರೀತಿ ಕಜ್ಜಾಯವನ್ನು ಮಾಡ್ತೇವೆ ಅದೇ ರೀತಿಯ ಟೇಸ್ಟ್ ಬಂದಿರ್ತದೆ, ಮತ್ತು ಕಜ್ಜಾಯದ ಟೆಕ್ಸ್ಚರ್ ಕೂಡ ಅದೇ ರೀತಿ ಬರ್ತದೆ. ಹಾಗೆಯೇ ಈ ಕಜ್ಜಾಯದಲ್ಲಿ ಬಾಳೆಹಣ್ಣಿನ ಫ್ಲೇವರ್ ಕೂಡ ಲೈಟಾಗಿ ಬರ್ತದೆ. ತಿನ್ನಲಿಕ್ಕೆ ಏನೋ ಒಂದು ರೀತಿ ತುಂಬ ರುಚಿ ಅಂತ ಅನಿಸ್ತದೆ. ನೀವು ಕೂಡ ಹಬ್ಬದ ಟೈಮಲ್ಲಿ ಈ ರೀತಿ ಕಜ್ಜಾಯದ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ರೆಸಿಪಿ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.